Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು. ಅವ್ರ ಜೊತೆ ಇದ್ದಾರೆ ಅವರ ಆಪ್ತರು, ಸ್ನೇಹಿತರು, ಅಭಿಮಾನಿಗಳು ಎಲ್ಲರೂ ಕೂಡ. ದರ್ಶನ್ ಅವರು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ದುಬೈಗೆ ಪ್ರಯಾಣ ಬೆಳೆಸಿದ್ರು. ದುಬೈಯಲ್ಲಿ ಏರ್ಪೋರ್ಟ್ಗೆ ಬಂದಿಳಿತಾ ಇದ್ದಂತೆ ಅಲ್ಲಿರುವಂತಹ ನಮ್ಮ ಕನ್ನಡಿಗರು ಅವ್ರನ್ನ ತುಂಬ ಪ್ರೀತಿ ಗೌರವದಿಂದ ಹೂಗುಚ್ಛ ಕೊಟ್ಟು ನಮ್ಮ ಕನ್ನಡ ಧ್ವಜದ ಶಾಲುಗಳನ್ನು ಹೊದಿಸಿ ಅವ್ರನ್ನ ಬರ ಮಾಡಿಕೊಂಡಿದ್ದು ತುಂಬ ವಿಶೇಷವಾಗಿತ್ತು. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಅಲ್ಲಿಂದ ದರ್ಶನ್ ಅವರು ಮತ್ತು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನಮ್ಮ ಕನ್ನಡದ ಒಂದು ಹೋಟೆಲ್ ಇತ್ತಂತೆ, ಜುಂಜೂರ ಅಂತ ಹೇಳಿ. ಅಪ್ಪಟ ನಮ್ಮ ದೇಸಿ ಸ್ಟೈಲಲ್ಲಿ ಬಿರಿಯಾನಿ ಮಾಡಿದ್ರಂತೆ. ಫೈವ್ ಸ್ಟಾರ್ ಹೋಟೆಲ್ ಇದ್ರು ದರ್ಶನ್ ಅವರು ಅಲ್ಲಿ ಹೋಗಿಲ್ಲಂತೆ. ಸೊ ಅಲ್ಲೇ ಅವರು ದೇಸಿ ಸ್ವಾದದ ಬಿರಿಯಾನಿನ ಸವಿದ್ರಂತೆ. ಇದೇ ಆಪೋಸಿಟಲ್ಲಿ ಇಲ್ಲೆಲ್ಲ ನೋಡ್ತಿದ್ದೀರಲ್ಲ ಈ ಜಾಗದಲ್ಲಿ. ಸೊ ಫೋಟೋ ತಗೊತಾ ಇದ್ದಾರೆ ಎಲ್ಲರೂ ಒಟ್ಟಿಗೆ, ಅದನ್ನು ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಊಟ ಮಾಡಿಕೊಂಡು ಡೈರೆಕ್ಟು ಅವರ ಸ್ನೇಹಿತರ ಜೊತೆ, ಆಪ್ತರ ಜೊತೆ, ಅಭಿಮಾನಿಗಳ ಜೊತೆ, ಕನ್ನಡಿಗರ ಜೊತೆ ಹೋಟೆಲ್ಗೆ ಹೋದರು. ಅಲ್ಲಿ ಫ್ರೆಶ್ ಅಪ್ ಆಗಿ ದುಬೈ ಟೈಮಿಂಗ್ಸ್ ಪ್ರಕಾರ ನಾಲ್ಕು ಗಂಟೆಗೆ ಪ್ರೀಮಿಯರ್ ಶೋ ಇತ್ತು. ಇವಾಗ ನಾನು ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ. ನಾನು ಹೇಳ್ದೆ ನಾನು ಕ್ಲಾಸಲ್ಲಿದ್ದೆ ಅದಕ್ಕೆ ಅಂತ. ಸೊ ನಂದು ಲೇಟ್ ಆಯ್ತಾಯಿದೆ ಮಾಡೋಕ್ಕೆ. ಇನ್ನೂ ಅಲ್ಲೂ ಕೂಡ ಪ್ರೀಮಿಯರ್ ಶೋ ಸ್ಟಾರ್ಟ್ ಆಗಿದೆ, ಬಟ್ ಅವ್ರು ಇನ್ನೂ ಹೊರಗೆ ಬಂದಿಲ್ಲ ಆಯಿತಾ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇನ್ನೂ ಒಂದು ಒಂದೂವರೆ ಗಂಟೆ ಏನೋ ಇದೆ ಪ್ರೀಮಿಯರ್ ಶೋ. ಎಲ್ಲರೂ ಕುತ್ಕೊಂಡು ನೋಡ್ತಾ ಇದ್ದಾರೆ ಆ್ಯಕ್ಚುಲಿ. ನೀವು ನೋಡ್ತಾ ಇದ್ದೀರಾ, ಇದು ದುಬೈಯಲ್ಲಿ ನಡೀತಾ ಇರುವಂತಹ ಪ್ರೀಮಿಯರ್ ಶೋಲಿ ಹೌಸ್ಫುಲ್ ಅಂತಲೇ ಹೇಳ್ಬೋದು. ಪ್ರೀಮಿಯರ್ ಶೋ ಎಲ್ಲರೂ ಕಿರ್ಚ್ತಾಯಿದ್ರು, ಕೂಗ್ತಾಯಿದ್ರು, ಶಿಳ್ಳೆ ಹೊಡಿತಾಯಿದ್ರು, ಎಂಜಾಯ್ ಮಾಡ್ತಾ ಇದ್ದಾರೆ. ಎಂಟ್ರಿ ಸೀನ್ಸ್ಗೆ ಅಷ್ಟೊಂದು ಅದ್ಧೂರಿ welcome ಕೊಟ್ರಂತೆ ಎಲ್ಲರೂ ಅವ್ರ ಎಂಟ್ರಿ ಸೀನ್ ಬರಬೇಕಾದ್ರೆ.
ಖಂಡಿತ ಹಿಂಗೆ ಆಗಿದ್ರೆ ನೀವು ಕೆಳಗಡೆ ನೋಡ್ಬೋದಾಯ್ತು. ದುಬೈಲಿ ರೂಲ್ಸ್ ಇದೆ, ನಿಮ್ಗೆ ಗೊತ್ತು, ಕೆಳಗಡೆ ಕುತ್ಕೊಂಡು ನೋಡಕ್ಕಾಗಲ್ಲ. ಸಾರಿ, ಬೇಜಾರ್ ಮಾಡ್ಕೋಬೇಡಿ. ನಿಮ್ ತರನೇ ನಾವು ಡಿ ಬಾಸ್ ಅಭಿಮಾನಿ, ಅದಕ್ಕೇನೆ ಮೂವಿ ತಂದಿರೋದು. ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಪಾಪ ಮೋಸ್ಟ್ಲಿ ಟಿಕೆಟ್ ಎಲ್ಲ ಸೇಲ್ ಆಗೋಗಿದೆ ಅನ್ಸುತ್ತೆ. ಅದಕ್ಕೆ ಅವರು ಪಾಪ ದರ್ಶನ್ ಅವ್ರು ಬರ್ತಾ ಇರೋ ವಿಷಯ ಗೊತ್ತಾಗಿ ಅಭಿಮಾನಿಗಳು ಮಾಲ್ ಹತ್ರ ಬಂದಿದ್ದಾರೆ. ಹೇಗಾದರೂ ಮಾಡಿ ನಮ್ಮನ್ನು ಬಿಟ್ಬಿಡಿ, ನಾವು ಕೆಳಗಡೆನಾದರೂ ಕೂತ್ಕೊತೀವಿ, ಎಲ್ಲ ಒಂದು ಕಡೆ ಅವ್ರ ಜೊತೆ ಇದ್ದರೆ ಅವ್ರು ಕೂತಿರೋ ಅಕ್ಕಪಕ್ಕ ಎಲ್ಲೋ ಕೂತ್ಕೊಂಡು ನೋಡ್ಕೊಳ್ಳೋಣ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅನ್ನೋ ಒಂದೇ ಒಂದು ಆಸೆ ಅಭಿಮಾನಿಗಳಿಗೆ. ಅದೇನೋ ರೂಲ್ಸ್ ಇದೆಯಂತೆ, ನೆಲದ ಮೇಲೆ ಕೂರಂಗಿಲ್ವಂತೆ ದುಬೈಯಲ್ಲಿ, ಅವ್ರು ಬೇರೆ ಹೇಳ್ತಾ ಇದ್ದಾರೆ. ಪಾಪ ಇವ್ರನ್ನಂತೂ ಒಳಗೆ ಹೋಗೋಕ್ಕಾಗಿರಲ್ಲ ಬಿಡಿ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹೊರಗಡೆ ಬಂದಾಗ ದರ್ಶನ್ ಅವ್ರನ್ನ ನೋಡ್ಕೊಂಡಿರ್ತಾರೆ, ಮತ್ತೆ ವಾಪಸ್ ಹೋಗಬೇಕಾದ್ರೆ ಅವ್ರನ್ನ ಭೇಟಿ ಮಾಡಿರ್ತಾರೆ ಅಂತ ಅಂದ್ಕೊಳ್ತೀನಿ. ಪಾಪ ಸಿಗಲಿ ಅಭಿಮಾನಿಗಳಿಗೆ.
Okay, premiere show ನಡೀತಾ ಇದೆ. ಮುಗಿದ ಮೇಲೆ ಅಲ್ಲಿಂದ ಯಾರಾದರೂ ಫುಟೇಜಸ್ ಕಳಿಸಿ ಕಳಿಸ್ತಾರೆ. ಕಳಿಸಾದ್ಮೇಲೆ ಅದನ್ನು ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸಾರಿ, ನನಗೆ ಕ್ಲಾಸಸ್ ಇದೆ, ಹಂಗಾಗಿ ನಿಮಗೆ ಕರೆಕ್ಟಾಗಿ ಸ್ಟೋರೀಸ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಇದು ದುಬೈಗೆ ಹೋಗಿದ್ರಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಮಾಡ್ಕೊಂಡು ಇದೊಂದು ಸ್ಟೋರಿ ಮಾಡಿ ಹಾಕ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take.